ಪ್ರತಿದಿನದ ಅಡಿಕೆ ಮಾರ್ಕೆಟ್ ಬೆಲೆ ನೋಡಲು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಫ್ರೆಂಡ್ಸ್, ಈ ದಿನದ ಅಡಿಕೆ ಮತ್ತು ಕೊಬ್ಬರಿಯ ಮಾರ್ಕೆಟ್ ಬೆಲೆ ಯಾವ್ಯಾವ ಊರಿನಲ್ಲಿ ಎಷ್ಟೆಷ್ಟು ಆಗಿದೆ ನೋಡೋಣ.
ಶಿವಮೊಗ್ಗ ರಾಶಿ ಅಡಿಕೆ ಬೆಲೆ 51,699 ರೂಪಾಯಿ. ಕೊಪ್ಪ ರಾಶಿ ಅಡಿಕೆ ಬೆಲೆ 50,800 ರೂಪಾಯಿ. ಸಿದ್ದಾಪುರ ರಾಶಿ ಅಡಿಕೆ ಬೆಲೆ 47,899 ರೂಪಾಯಿ. ಶಿವಮೊಗ್ಗ ಬೆಟ್ಟೆ ಅಡಿಕೆ ಬೆಲೆ 57,700 ರೂಪಾಯಿ. ಶಿವಮೊಗ್ಗ ಗೊರಬಲು ಅಡಿಕೆ ಬೆಲೆ 27,699 ರೂಪಾಯಿ. ಶಿವಮೊಗ್ಗ ಸರಕು ಅಡಿಕೆ ಬೆಲೆ 89,896 ರೂಪಾಯಿ. ಚನ್ನಗಿರಿ ರಾಶಿ ಅಡಿಕೆ ಬೆಲೆ 51,900 ರೂಪಾಯಿ. ಸಾಗರ ರಾಶಿ ಅಡಿಕೆ ಬೆಲೆ 51,799 ರೂಪಾಯಿ. ಹೊನ್ನಾಳಿ ರಾಶಿ ಅಡಿಕೆ ಬೆಲೆ 51,239 ರೂಪಾಯಿ. ದಾವಣಗೆರೆ ರಾಶಿ ಅಡಿಕೆ ಬೆಲೆ 33,103 ರೂಪಾಯಿ. ಸಿದ್ದಾಪುರ ಬಿಳಿಗೊಟ್ಟು ಅಡಿಕೆ ಬೆಲೆ 24,249 ರೂಪಾಯಿ. ಸಾಗರ ಬಿಳಿಗೊಟ್ಟು ಅಡಿಕೆ ಬೆಲೆ 23,832 ರೂಪಾಯಿ. ಸಿದ್ದಾಪುರ ಕೆಂಪುಗೊಟ್ಟು ಅಡಿಕೆ ಬೆಲೆ 29,099 ರೂಪಾಯಿ. ಸಾಗರ ಕೆಂಪುಗೊಟ್ಟು ಅಡಿಕೆ ಬೆಲೆ 26,300 ರೂಪಾಯಿ. ಸಿದ್ದಾಪುರ ಚಾಲಿ ಅಡಿಕೆ ಬೆಲೆ 37,699 ರೂಪಾಯಿ. ಸಾಗರ ಚಾಲಿ ಅಡಿಕೆ ಬೆಲೆ 34,201 ರೂಪಾಯಿ. ಕುಮಟಾ ಚಾಲಿ ಅಡಿಕೆ ಬೆಲೆ 37,099 ರೂಪಾಯಿ. ಸಾಗರ ಸಿಪ್ಪೆ ಗೊಟು ಅಡಿಕೆ ಬೆಲೆ 16,910 ರೂಪಾಯಿ.
ಈ ದಿನದ ಕೊಬ್ಬರಿ ಮಾರ್ಕೆಟ್ ಬೆಲೆ ಎಷ್ಟಾಗಿದೆ ನೋಡೋಣ.
ತಿಪಟೂರು ಕೊಬ್ಬರಿ ಮಾರ್ಕೆಟ್ ಬೆಲೆ 14,643 ರೂಪಾಯಿ. ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.